ಏನಂತಾನ, ಸ್ವಾಮಿಗಳೇ ನೀವು ಹಾಕುವ ಶಾಪ ಮುಗಿದಿದ್ರೆ ನಾನು ಒಂದು ಶಾಪವನ್ನು ಹಾಕ್ತೇನೆ ನಿಮಗೆ, ನೀವು ಸ್ವೀಕರಿಸಿರಿ ಅಂತ ಹೇಳ್ತಾನೆ. ಸ್ವಾಮಿಗಳಿಗೆ ಶಾಪ ಹಾಕ್ತೇನೆ ಅನ್ನುವಂತ ಮಾತನ್ನ ಆ ಮನುಷ್ಯ ಹೇಳ್ಬೇಕಾದ್ರೆ ಆತನಲ್ಲಿ ಪಾವಿತ್ರ್ಯತೆ ಎಷ್ಟಿರಬೇಕು, ಆತನ ಪ್ರಾಮಾಣಿಕತೆ ಎಷ್ಟಿರಬೇಕು, ಆತನಲ್ಲಿ ಈ ಸಮಾಜದ ಬಗ್ಗೆ ಕಳಕಳಿ ಎಷ್ಟಿರಬೇಕು ಅನ್ನುವಂತಹದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ತಮಗ್ ಮುಂದುವರೆದು ಹೇಳೋದಾದ್ರೆ ಏನಂತಾರ ಅವರು ಅಂತಂದ್ರೆ, ಇವರು ಕೂಡ ಹೇಳಿಬಿಡ್ತಾರೆ ಬಸಪ್ಪ ಶೆಟ್ಟರು, ಸ್ವಾಮಿಗಳೇ ನಿಮ್ಮ ಹೆಣ ಲಿಂಗ ಇರಲಾರ್ದವ್ರು ಹೆಗಲ ಮೇಲೆ ಹೋಗ್ಲಿ ಅನ್ನುವಂತ ಮಾತನ್ನ ಬಸಪ್ಪ ಶೆಟ್ಟರು ಶಾಪ ಹಾಕ್ತಾರೆ. ನಿಮ್ಮ ಹೆಣ ಲಿಂಗ ಇರಲಾರ್ದವ್ರು ಹೆಗಲ ಮೇಲೆ ಹೋಗ್ಲಿ ಅಂತ. ಅಂದ್ರೆ ಯಾವ ಸ್ವಾಮಿಗಳ ಲಿಂಗ ಶರೀರವನ್ನು ಲಿಂಗಾಯತರೇ ಹೊರಬೇಕಾಗಿತ್ತೋ ಅದು ಲಿಂಗಾಯತರಲ್ದವ್ರ ಹೆಗಲ ಮೇಲೆ ಹೋಗ್ಲಿ ಅಂತ ಅವ ಹಾಕ್ತಾನ, ನಿನ್ನ ಮನೆ ಸುಡಗಾಡ ಆಗ್ಲಿ ಅಂತ ಹೇಳಿ ಈ ಸ್ವಾಮಿಗಳು ಶಾಪ ಹಾಕ್ತಾರೆ. ಇವೆರಡು ಶಾಪಗಳು. ನಮಗ್ ಮುಂದುವರೆದು ಹೇಳೋದಾದ್ರೆ, ಅದು ಅಷ್ಟಾದ ಮೇಲೆ ಈ ಮನುಷ್ಯ ಬಂದ ತಾನು ನಂಬಿಕೊಂಡ ಸ್ವಾಮಿಗಳಿಗೆ ಹೇಳ್ಕೊಳ್ತಾನೆ, ಹಿಂಗಾಯ್ತು ಮಠದಲ್ಲಿ ಹೋದಂತ ಸಂದರ್ಭದಲ್ಲಿ, ಈಗ ಅವರು ಕೊಟ್ಟು ಶಾಪವನ್ನು ನಾನು ಸ್ವೀಕರಿಸಿದ್ದೇನೆ, ಅದಕ್ಕೇನಾದ್ರೂ ನಿಮ್ಮ ಹತ್ರ ಪರಿಹಾರ ಐತೇನಂತ ಸ್ವಾಮಿಗಳನ್ನು ಕೇಳಿದಾಗ, ಏನಿಲ್ಲ, ನೀನು ಏನು ಜಗ ಕಟ್ಟಿಸ್ತೀಯಲ್ಲ, ಮನಿ ಕಟ್ಟಿಸ್ತೀಯಲ್ಲ, ಅದನ್ನು ಕಟ್ಟಿಸಿ ಅಲ್ಲೊಂದು ಸ್ಮಶಾನವನ್ನು ಮಾಡಿಬಿಡು ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ನಿನ್ನ ಮನೆ ಸ್ಮಶಾನದಾಗ ಆಗೇ ಬಿಡ್ತೈತಿ, ಅದನ್ನು ಸ್ಮಶಾನ ಮಾಡುವ ಹರಕತ್ತೆ ಉಳಿಯಂಗಿಲ್ಲ ಅಂತ ಇವ್ರು ಹೇಳಿದ್ರು. ಮುಂದೆ ಆ ಸ್ವಾಮಿಗಳು ಕೂಡ ಒಂದ್ ದಿವಸ ಆಕಸ್ಮಿಕವಾಗಿ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಮೇಣದಲ್ಲಿ ಹೊರಟಿದ್ರು. ಅವರ ಶವ ಲಿಂಗ ಇರಲಾರ್ದವ್ರ ಹೆಗಲದಲ್ಲಿ, ಅಂದ್ರೆ ಆ ಮೇಣದಲ್ಲಿ ಅವರ ಪ್ರಾಣ ಹೋಗಿತ್ತು ಅಂತಕ್ಕಂಥದ್ದು ಇದು ನಡೆದ ಘಟನೆ. ಅಂದ್ರೆ ಬಸಪ್ಪ ಶೆಟ್ಟರ ಶಾಪ ಯಾವ ರೀತಿ ಕರೆ ಆತು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಒಬ್ಬ ವ್ಯಕ್ತಿ ತಯಾರಾಗಬೇಕಾದ್ರೆ ಒಂದು ಇತಿಹಾಸದ ಮನೆತನದಲ್ಲಿ ತಯಾರಾಗ್ತಾನೆ ಹೊರತಾಗಿ ಎಂತೆಂತಲ್ಲೇ ತಯಾರಾಗಲಿಕ್ಕೆ ಸಾಧ್ಯ ಇಲ್ಲ. ಆ ಮನೆತನಕ್ಕೊಂದು ಹಿನ್ನೆಲೆ ಇರಬೇಕು. ಇಂತಹ ಸಮಾಜ ಪರವಾಗಿರುವಂತಹ, ರಾಷ್ಟ್ರ ಪರವಾಗಿರುವಂತಹ, ಧಾರ್ಮಿಕ ಸಾಮಾಜಿಕ ಪರವಾಗಿರ್ತಕ್ಕಂತಹ ಮನೆತನದಲ್ಲಿ ಹುಟ್ಟಿದವರು ಸನ್ಮಾನ್ಯ ಜಗದೀಶ್ ಶೆಟ್ಟರವರು. ಸನ್ಮಾನ್ಯ ಜಗದೀಶ್ ಶೆಟ್ಟರವರು. ನಾವು ತಿಳ್ಕೊಂಡಿದ್ವಿ ಅವರು ಬದುಕಿನವರೆಗೆ ಯಾವುದೇ ವಿಘ್ನಗಳೇ ಅವರಿಗೆ ಬರುವುದಿಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಯಾವ ವಿಘ್ನಗಳು ಅವರಿಗೆ ಬರ್ಲಿಕ್ಕಿಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಸೂರ್ಯ ಚಂದ್ರರಂತವರಿಗೆ ಗ್ರಹಣಗಳು ಮುಸುಕಿದ ಹಾಗೆ ಅದಕ್ಕೆ ಇವರು ಹೊರತಾಗಿಲ್ಲ ಅನ್ನೋದಕ್ಕೆ ಒಂದಿಷ್ಟು ಇವರಿಗೂ ಒಂದು ಸಣ್ಣ ಗ್ರಹಣ ಬಂತು, ಅದು ಶೀಘ್ರದಲ್ಲಿ ಸರಿದು ಹೋಯಿತು. ಆದರೆ ಈ ವೀರಶೈವ ಲಿಂಗಾಯತ ಸಮಾಜದ ಯಾವುದೇ ವ್ಯಕ್ತಿಯನ್ನ ತೊಂದರೆಗೊಳಪಡಿಸ್ತೀನಿ ಅಂತಂದ್ರೆ ಆ ವ್ಯಕ್ತಿಯನ್ನ ತೊಂದರೆಯಲ್ಲಿ ಇರಲಿಕ್ಕೆ ಬಿಡಲಾರದಂತೆ ನೋಡಿಕೊಳ್ಳುವ ಏಕೈಕ ಸಮಾಜ ಅಂದ್ರೆ ಅದು ಲಿಂಗಾಯತ ಸಮಾಜ ಅನ್ನೋದನ್ನ ಬಹುಸಂಖ್ಯಾತರ ಅರ್ಥ ಮಾಡಿಕೊಂಡು ಅದಕ್ಕೆ ಉತ್ತರನೂ ಆಯಿತು. ನಾವೆಲ್ಲ ವಿಚಾರ ಮಾಡಬೇಕು, ಯಾವುದೇ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯನ್ನ, ಯಾವುದೇ ಒಬ್ಬ ಜನಪರ ಕಾಳಜಿ ಇರುವಂತಹ ವ್ಯಕ್ತಿಯನ್ನ ತೊಂದರೆಗೊಳಪಡಿಸ್ತೀನಿ ಅಂದ್ರೆ ಅದು ಅಸಾಧ್ಯ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ವಿಚಾರ ಮಾಡಬೇಕಾಗ್ತದೆ. ನಿನ್ನಿನ ದಿವಸ ದಾವಣಗೆರೆಯಲ್ಲಿ ನಾವೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ, ರೆಡ್ಡಿ ಸಮಾಜದ ಬಾಲಕರ ಉಚಿತ ಪ್ರಸಾದ ನಿಲಯದ ಉದ್ಘಾಟನೆಯಲ್ಲಿ. ಆ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವರು ಸಮಾಜದ ಬಗ್ಗೆ ಒಂದು ಮಾತನ್ನ ಹೇಳ್ತಾ ಇದ್ರು. ಎಲ್ಲ ಒಳಪಂಗಡಗಳು ಹೋಗಿ ಇದು ಕೇವಲ ವೀರಶೈವ ಲಿಂಗಾಯತ ಸಮಾಜ ಆಗುವವರೆಗೆ ಇದಕ್ಕೆ ಬಲ ಬಹಳ ಕಡಿಮೆ ಇರ್ತದೆ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾ ಇದ್ರು. ಇದನ್ನೆಲ್ಲರೂ ಹೇಳ್ತಾ ಬಂದಿದ್ದಾರೆ. ನಾನು ತಮಗೆ ಹೇಳೋದಿಷ್ಟೇ, ಈ ಸಮಾಜದಲ್ಲಿ ಯಾವ ಸ್ವಾಮಿ ಬಹಳಷ್ಟು ಬಲಿಷ್ಠನಾಗಿ ಎದ್ದೇಳ್ತಾನೆ, ಆತನಿಗೆ ನೂರಾರು ತರದ ಅಪವಾದಗಳು, ಆತನಿಗೆ ನೂರಾರು ತರದ ಸಮಸ್ಯೆಗಳನ್ನು ಉಂಟು ಮಾಡುವಂತಹ ಒಂದು ವ್ಯವಸ್ಥೆ ಈ ನಾಡಿನಲ್ಲಿದೆ. ಮಠಾಧಿಪತಿಗಳಿಗೂ ಅದು ತಪ್ಪಿದ್ದಲ್ಲ. ಹಾಗೆ ಕರ್ನಾಟಕದ ಬಹುಸಂಖ್ಯಾತ ಲಿಂಗಾಯತ ಮಠಾಧಿಪತಿಗಳನ್ನ ತೇಜೋವಧೆ ಮಾಡಿ ಅವರನ್ನು ಬಹಳ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಕೆಲಸಗಳು ಈ ರಾಜ್ಯದಲ್ಲಿ ಬಹಳ ವ್ಯವಸ್ಥಿತ ರೀತಿಯೊಳಗೆ ನಡೀತಾವ. ಅದನ್ನು ಯಾರು ಒಪ್ಕೊಂಡ್ಬಿಡ್ತಾರೆ ದುರಂತ ಅಂದ್ರೆ ಮೊದಲಿಗೆ ಲಿಂಗಾಯತರೇ ಒಪ್ಕೊಂಡ್ಬಿಡ್ತಾರೆ. ಅದು ಬಹಳ ದೊಡ್ಡ ದುರಂತ. ಅದರ ಹಿನ್ನೆಲೆಯನ್ನು ಯಾರು ಅರ್ಥ ಮಾಡುವ ಪರಿಸ್ಥಿತಿ ಒಳಗಿಲ್ಲ. ಬಹುಸಂಖ್ಯಾತ ನಮ್ಮ ಪ್ರತಿಷ್ಠಿತ ಮಠಗಳನ್ನು ನಾಶ ಮಾಡುವುದರ ಜೊತೆಗೆ ಎರಡನೇ ಹಂತವಾಗಿ ನಮ್ಮ ಸಮಾಜದ ಪ್ರತಿಷ್ಠಿತ ಗಣ್ಯರನ್ನ ರಾಜಕೀಯವಾಗಿ ನಾಶ ಮಾಡುವಂತಹ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ನಡೆದಿದೆ, ನಡೆಯುತ್ತೆ. ನಾನು ತಮಗೆ ಹೇಳೋದಿಷ್ಟೇ, ಇದು ಅವ್ರ ಹುಟ್ಟುಹಬ್ಬದಲ್ಲಿ ಹೇಳುವ ಮಾತು ಹೇಳಾರದ ಮಾತು ಅದು ಎರಡನೇ ಪ್ರಶ್ನೆ. ನಮ್ಮ ಭಾವನೆಗಳನ್ನ ಹೇಳ್ಕೊಳ್ಳಿಕ್ಕೆ ಒಂದು ವೇದಿಕೆ ಬೇಕಲ್ಲ, ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ. ನಾವು ಹೇಳೋದಿಷ್ಟೇ, ಸಮಾಜ ಯಾವಾಗಲೂ ಕೂಡ ಬೇರೆ ಸಮಾಜಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳುವಂತ ಕಾಲ ಸನ್ನಿಹಿತವಾಗಿದೆ. ಶೀಘ್ರದಲ್ಲಿ ಯಾವುದೇ ಮಠಾಧಿಪತಿಗಳ ತೇಜೋವಧೆಯನ್ನು ಸಹಿಸಬಾರದು, ಯಾವುದೇ ನಮ್ಮ ಸಮಾಜದ ವ್ಯಕ್ತಿಯ ಅಧಪತನವನ್ನು ನಾವು ಸಹಿಸಬಾರದು. ಈ ಸಮಾಜಕ್ಕೆ ಆಧಾರ ಸ್ತಂಭಗಳು ಅಂತಂದ್ರೆ ಮಠಾಧಿಪತಿಗಳು ಮತ್ತು ನಮ್ಮ ಸಮಾಜದ ನಾಯಕರು. ಕಂಬಗಳಿಲ್ಲದ ಮನೆ ಎಲ್ಲೂ ಕೂಡ ನಿಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಮಾಜ ಅನ್ನುವಂತಹ ಕಟ್ಟಡದ ಕಂಬಗಳು ಅಂತಂದ್ರೆ ಒಂದನೇದಾಗಿ ಮಠಾಧಿಪತಿಗಳು, ಎರಡನೇದಾಗಿ ಜಗದೀಶ್ ಶೆಟ್ಟರಂತಹ ಲಿಂಗಾಯತ ನಾಯಕರುಗಳು. ಎಲ್ಲಿಯವರೆಗೆ ಕಂಬಗಳು ಗಟ್ಟಿರ್ತಾವೆ ಅಲ್ಲಿಯವರೆಗೆ ಕಟ್ಟಡ ಗಟ್ಟಿ ಇರ್ತದೆ. ಅದಕ್ಕಾಗಿ ಕಂಬಕ್ಕೆ ಧಕ್ಕೆ ಆಗಲಾರ್ದಂಗೆ ನೋಡಿಕೊಳ್ಳುವಂತಹ ಒಂದು ಜಾಣ್ಮೆ ಸಮಾಜದ್ದಾಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತಾ, ಬರುವ ದಿನಮಾನದಲ್ಲಿ ಎಚ್ಚರಗೊಳ್ಳುವ ಕಾಲ ಸನ್ನಿಹಿತವಾಗಿದೆ. ಜಗದೀಶ್ ಶೆಟ್ಟರ್ ಅವರ ಹುಟ್ಟುಹಬ್ಬದಲ್ಲಿ ತಾವೆಲ್ಲರೂ ಕೂಡಿ ಆಶೀರ್ವಾದ ಮಾಡಲಿಕ್ಕೆ ಆಗಮಿಸಿದ್ದೀರಿ. ಆಶೀರ್ವಾದವನ್ನು ಮಾಡಿ ದೇವಿ ದೇವಿ ಪುರಾಣದಲ್ಲಿ ಒಂದು ಘಟನೆ ಬರ್ತದೆ, ಅದನ್ನು ಕೊನೆಯದಾಗಿ ಹೇಳಿ ಮುಗಿಸ್ಬಿಡ್ತೇನೆ. ಆ ದೇವಿ ಪುರಾಣದಲ್ಲಿ ಏನು ಘಟನೆ ಬರ್ತದೆ ಅಂತಂದ್ರೆ, ದೇವಿ ಕೈಯಾಗ ಸ್ವತಂತ್ರ ಆಯುಧ ಯಾವುದೂ ಇದ್ದಿಲ್ಲ. ಆದರೆ ದೇವಿ ರಾಕ್ಷಸರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಒಂದೊಂದು ಆಯುಧಗಳ, ಬ್ರಹ್ಮ ಒಂದು ಕೊಟ್ಟ, ವಿಷ್ಣು ಒಂದು ಕೊಟ್ಟ, ರುದ್ರ ಒಂದು ಕೊಟ್ಟ, ಇನ್ನೊಬ್ಬ ಒಂದು ಕೊಟ್ಟ, ಎಲ್ಲರೂ ಒಂದೊಂದು ಆಯುಧಗಳನ್ನು ಕೊಟ್ಟಿದ್ದಕ್ಕ ದುಷ್ಟರ ಸಂಹಾರವನ್ನ ದೇವಿ ಮಾಡಿದ್ರು ಅನ್ನುವಂತಹ ಒಂದು ಕಥೆ ದೇವಿ ಪುರಾಣದಲ್ಲಿ ಬರ್ತದೆ. ಅದನ್ನು ಹೇಳಿಕೊಳ್ಳುವ ಕಾರಣ ಏನು ಅಂತಂದ್ರೆ, ನಮ್ಮ ನಾಯಕರ ಕೈಯಲ್ಲಿ, ನಮ್ಮ ಸಮಾಜದ ಪ್ರತಿಷ್ಠಿತ ದಿಟ್ಟರಾಗಿರ್ತಕ್ಕಂಥ ಮಠಾಧಿಪತಿಗಳ ಕೈಯಲ್ಲಿ ಒಬ್ಬೊಬ್ಬರು ಒಂದೊಂದು ಆಯುಧಗಳನ್ನು ಕೊಟ್ಟು ಈ ಸಮಾಜದ ರಕ್ಷಣೆಯನ್ನ ಮಾಡಬೇಕು, ಗಣ್ಯರ ರಕ್ಷಣೆಯನ್ನ ಮಾಡಬೇಕು, ಮಠಮಂದಿರಗಳ ರಕ್ಷಣೆಯನ್ನ ಮಾಡಬೇಕು. ಜಗದೀಶ್ ಶೆಟ್ಟರ್ ಅವರ ಹುಟ್ಟುಹಬ್ಬ ಸಮಾಜದ ಶಕ್ತಿಗೊಂದು ಕಾರಣ ಆಗಲಿ ಅಂತ ಹೇಳಿ ನಾವು ಅವರಿಗೆ ತುಂಬ ಹೃದಯದಿಂದ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ.